ಕೆಂಪಾದು ಸೊಂಪಾದು ಬಾನೆಲ್ಲ ತಂಪಾದು ತಂಪಾದು ಮಾಳೆಲ್ಲ ಈ ಹಕ್ಕಿ ಹಾಡ ಆ ಮ್ಯಾಲೆ ನೀನಿದ್ದೆ ಮಾಡು ಮಾಡೆ ನೀನಿದ್ದೆ ಸಾಕು ನೀ ಎದ್ದು ಕಾಲು ಬಿಡಿ ಬಿಡಿ ಎಲ್ಲ ದಾರಿ ಬಿಡಿ ಬರಿ ಮಾತಿಗೆಲ್ಲ ಜಂಗಲ್ಲ.
Thank you, children.
ಮಹದೇವನ ನೃತ್ಯವನ್ನ ನೋಡಿದೀರಾ ನೋಡಿದೀರಾ? ಶಾರದಾಂಬಾ ಪಬ್ಲಿಕ್ ಸ್ಕೂಲ್ ಹೇಗೆ ಅಂದ್ರೆ ಕೇವಲ ವಿದ್ಯಾರ್ಥಿಗಳು ಪಾಠ, ಅಂಕ, ಮೌಲ್ಯಮಾಪನ, ಅವರ ಆ, ಸಾಂಸ್ಕೃತಿಕ ಕಾರ್ಯಕ್ರಮ ಅಷ್ಟು ಮಾತ್ರ ಅಲ್ಲ. ಶಾರದಾಂಬಾ ಪಬ್ಲಿಕ್ ಸ್ಕೂಲ್ನಿಂದ ಸಂಸ್ಕಾರವನ್ನ ಜಾತ್ಯತೀತವಾಗಿ ಸಮಸ್ತರಿಗೂ ಹೇಳ್ಕೊಡಲಾಗುತ್ತೆ. ವಯೋಭೇದ, ಲಿಂಗಭೇದ ಯಾವುದೂ ಇಲ್ಲ. ಯಾರು ಬೇಕಾದ್ರೂ ಇಲ್ಲಿ ನವರಾತ್ರಿ ವೃತ ಮಾಡ್ಬೋದು, ಯಾರು ಬೇಕಾದ್ರೂ ರುದ್ರವನ್ನ ಕಲಿಬೋದು. ಉಪನಿಷತ್ ಇವ್ರು ಯಾಕೆ ಬರ್ತಾ ಇದ್ದಾರೆ ಅಂತ ನಿಮಗೆ ಆಶ್ಚರ್ಯ ಆಗ್ಬೋದು. ಪ್ರತಿ ತಾಯಿಗೂ ಸಹಜವಾಗಿ ತನ್ನ ಮಗುಗೆ ಮೇಕಪ್ ಮಾಡಿ, ಅಲಂಕಾರ ಮಾಡಿ, ಕನಸಲ್ಲೆಲ್ಲ ಮಗು ಡ್ಯಾನ್ಸ್ ಮಾಡ್ತಿದ್ದಂಗೆ ಮಾಡಿ, ಇಲ್ಲಿ ಬರಬೇಡ ಅಂದ್ರೂ ಮುಂದೆ ಬಂದು ಟೀಚರ್ ಪ್ರಿನ್ಸಿಪಾಲ್ನೆಲ್ಲ ತಳ್ಳಿ ವಿಡಿಯೋ ಮಾಡಿ ತಕ್ಷಣ ಫೇಸ್ಬುಕ್ ಅಲ್ಲಿ ಅಪ್ ಮಾಡಿ ಅಪ್ಲೋಡ್ ಹೆಸರು ಕೊಟ್ಟು ಡ್ಯಾನ್ಸ್ ಅನ್ನ ಸುಮುಖದತ್ತ ಅವರ ನಿರ್ದೇಶನದಲ್ಲಿ ಕಲಿತಿದ್ದಾರೆ. ನಿಮ್ಮನ್ನೆಲ್ಲ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಗೆ ಕರೆದೊಯ್ಯಲಿದ್ದಾರೆ. ವೇದಿಕೆ ಮೇಲೆ ಇದೀಗ retro performance. Please give them a big round of applause. ಮುಂದಿನ ತಯಾರಿ ತಾರೆ ಜಮೀನ್ ಪರ್. ಬರಲಿ ಜೋರಾದ ಚಪ್ಪಾಳೆ.
ಊರಿಂದ ಬಂದನು ಮಿಸ್ಟರ್ ಮಾರನು, ಬೆಂಗಳೂರಿಂದ ಬಂದನು.
ಮಿಸ್ಟರ್ ಮಾರನು ಹಾರುತ್ತಿದೆ ಲವ್ ಬರ್ಡ್ಸ್ಗಳು, ಓಡುತ್ತಿವೆ ಕೌಸುಗಳು. ಊರಿಂದ ಬಂದನು ಮಿಸ್ಟರ್ ಮಾರನು, ಬೆಂಗಳೂರಿಂದ ಬಂದನು ಮಿಸ್ಟರ್ ಮಾರನು.
Thank you all, my dear parents. Thank you all, my dear parents. Children are like the shining stars. Each and every child is a treasure of talent. We need to recognize and encourage it. To give this message, my friends from grade fifth are appearing on stage to perform the song Tare Zameen Par. Please give the big round of applause. ಮುಂದಿನ ತಯಾರಿ ನೇಹಾ.
ಏನು ಹೇಳಬೇಕು, ಖುಷಿ ತುಂಬ ಆಗ್ತಿದೆ. ಬಟ್ ನಾವು ತುಂಬ ವರ್ಷಗಳ ಹಿಂದೆ ಮಾಡಿದ್ದು ಸ್ಕೂಲಲ್ಲಿ. ಸರ್ ಫಸ್ಟ್ ಡೇ ಬಂದಾಗ ನಾವು ಮಾಡ್ತೀವಿ ಅಂತ ಅಂದ್ಕೊಂಡಿದ್ದಿದ್ದಿಲ್ಲ. ಸರ್ ಎರಡು ಸಾಂಗ್ ಮೂರು ಸಾಂಗ್ ಅಂದರು. ಬಟ್ ಡೈಲಿ ಬೈ ಡೈಲಿ ಅವ್ರು ನಮ್ಗೆ ಐದು ಸಾಂಗ್ ಮಾಡಿಸ್ಬಿಟ್ಟು ತುಂಬ ಖುಷಿ ಆಗ್ತಿದೆ ಸರ್. Thank you. ನಮ್ಮ ಸ್ಕೂಲ್ ಡೇಸೇ ಭಾಳ ನೆನಪಾಯ್ತು ನನಗೆ ಇವತ್ತು. Thank you so much sir, Sumukh sir. Thank you sir, principal sir.
ಮುಂದಿನ ತಯಾರಿ ನೇಹಾ.
पर कोने में एक छोटा।